ಬಸವಣ್ಣನ ಆದರ್ಶಗಳನ್ನ, ಅಂಬೇಡ್ಕರ್ ಆದರ್ಶಗಳನ್ನ, ಬುದ್ಧನ ಆದರ್ಶಗಳನ್ನ ಆಚರಿಸ್ಕೊಂಡು ಬರೋದು. ಇದು ಲಾಡ್ ಹೇಳ್ತೀನಿ, ಒಳ್ಳೆ ಕೆಲಸ ಮಾಡುವಾಗ ಹಿಂದೆ ಸರಿಬಾರ್ದು, ಮುಂದೆ ಬಂದು ಕೆಲಸ ಮಾಡ್ಬೇಕು ನೀವು. ಯಾಕಂದ್ರೆ ನಾವು ನಿಮ್ಮ ಹಿಂದೆ ಇದೀವಿ.
Santosh Lad foundation ಇದು ಯಾರು ಕಣ್ಣೀರಾಗ್ತಾರೆ ಅವ್ರಿಗೆ ಕಣ್ಣೀರನ್ನು ಒರೆಸುವ ಫೌಂಡೇಶನ್ ಇದು.
ಈ ನಮ್ಮ ಧಾರವಾಡ ಜಿಲ್ಲೆಗೆ ಯಾವಾಗ ಅವರು ಬಂದಿದ್ದಾರೆ, ಎಮ್ ಎಲ್ ಎ ಆಗಿ ಆಮೇಲೆ ಮಿನಿಸ್ಟರ್ ಆಗಿ, ಇವು ಬಹಳ ದಿವಸದಿಂದ ಅವರು ಸೇವೆ ಸಲ್ಲಿಸ್ತಾರೆ.
ಏನ್ ಮಾಡಿದ್ರು ಹತ್ತಾರು ಸಾವಿರ ಜನರಿಗೇನೆ ಹತ್ತು ಸಾವಿರ ಬೋರ್ವೆಲ್ಗಳನ್ನು ರೈತರಿಗೆ ಕೊರೆಸಿ ಕೊಟ್ಟಾರೆ ಅಂದ್ರೆ ಹತ್ತು ಸಾವಿರ ಕುಟುಂಬಗಳ ಉದ್ಧಾರ ಅದು. ದಯೆ ಪೂರ್ಣ ಅರಳಿದ ಹೂವದು. ಅದಕ್ಕಾಗಲಿ ಜಾತಿ, ಧರ್ಮ, ನಮ್ಮ ಪ್ರದೇಶ ಏನು ಅದಕ್ಕೆ ಭೇದ ಇಲ್ಲ.
ನಮ್ಮ ಕರ್ನಾಟಕದ ಕರ್ಣ ಸೂರ್ಧೈವಂತ, ಎಲ್ಲಾ ಧರ್ಮೀಯರಿಗೆ ಪ್ರೀತಿ ಮಾಡುವಂತ, ಎಲ್ಲಾ ಗುರುಗಳಿಗೆ. ಕೇವಲ ನಾನು ಮರಾಠ ಇದ್ರು ನಾನು ಒಬ್ಬನೇ ಗುರುಗಳಲ್ಲ ಅವರಿಗೆ, ಇವರೆಲ್ಲರೂ ಕೂಡ ಗುರುಗಳವರಿಗೆ. ಇದು ನಿಜವಾಗಿರುವಂತ ಶಿಷ್ಯನ ಲಕ್ಷಣ. ಹಾಗಾಗಿ ಆ ಪರಮಾತ್ಮ ಅವರಿಗೆ
ಶಕ್ತಿ ಭಗವಂತ ಇನ್ನಷ್ಟು ಅವರಿಗೆ ಕೊಡ್ಲಿ ಅಂತೇಳಿ ಹಾರೈಸಿ ಶುಭವನ್ನು ಹಾರೈಸ್ತಾ ಇದ್ದೇವೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗವು ನೀನು, ನೀನಲ್ಲದೆ ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ.